ಚೆನ್ನಾಗಿ ಹೇಳು ಸ್ವಾಮಿ ನಾರದರೆ.
ಕೌಶಿಕ ದೊರೆಯೇ, ದಾನವ ವೀರಿಯೇ, ಕೇಳುವೆನು ನಿನಗೆ ನಾನು, ಆಲಿಸು ಎನ್ನ ನುಡಿಯನ, ಕೇಳುವೆನು ನಿನಗೆ ನಾನು, ಆಲಿಸು ಎನ್ನ ನುಡಿಯನ.
ಹೌದಾ ಸ್ವಾಮಿ ನಾರದರೆ?
ಹೌದು ರಾಜ.
ಯಾಕೆ
ಕೌಶಿಕ ದೊರೆಯೇ,
ಸ್ವಾಮಿ ನಾರದರೆ,
ನಿನ್ನ ಸೌರಕ್ಕೆ ಹರಿಹರಿ ಬ್ರಹ್ಮಾದಿಗಳು ಅಡ್ಡಿ ಇಲ್ಲ.
ಅಡ್ಡಿ ಇಲ್ಲವೇ ಸ್ವಾಮಿ ನಾರದರೆ?
ಅಂತ ಏಕೋಚಿತ್ತ ಪಡ ಕಮಲನ ಪಾಡೇನು? ನೀನು ದೀರ್ಘದಿಂದ ಶ್ರೀ ಅಮರೇಶನ ಧ್ಯಾನಿಸುತ್ತ ಹೋಗಿ ಆ ಕಪ್ಪಿದ ಕಮಲವನ್ನು ಸವರಿಸಿ ಆ ರತಿಯನ್ನು ತಂದರೆ ನಿನ್ನ
ಹೋದರೆ ಸಹಜವಾಗಿ ಗೊತ್ತು ಸಮ್ಮಿಶ್ರ ಬರವನು.
ನಿನ್ನ ಪುಣ್ಯಕ್ಕೆ ಸ್ವರ್ಗ ಮತ್ತೆ ಪಾತಗಳಲ್ಲಿ ಈಡೇ ಇಲ್ಲ.
ಹೌದಾ ಮುನಿಪುಂಗವ?
ಬೇಗನೆ ಹೋಗು ದೊರೆಯೇ, ನಿನಗೆ ಚೆನ್ನಾಗಿ ಲಗ್ನವಾಗುತ್ತದೆ.
ಚೆನ್ನಾಗಿ ಹಾಕದಿದ್ದರೆ ನಿನ್ನೇನು ಮಾಡುವುದು ಸ್ವಾಮಿ ತಾತ?
ನೀನು ಆ ದೇವಿ ವಶಕ್ಕೆ ನಿನ್ನ ಬಾಸಿಂಗ ಸಿಕ್ಕಿರುವುದು. ನೀನು ತೆರಳಿದ ಕಾರ್ಯವನ್ನು ಆ ದೇವಿಯು ಕೈಗೂಡಿಸಿಕೊಡುವಳು. ನಮಗೆ ಅಪ್ಪಣೆಯನ್ನು ಕೊಡುವ ರಾಜ ರಾಕ್ಷಸ ಕುಲ ತೇಜ.
ಸಂತೋಷದಿಂದ ಹೋಗಿ ಬನ್ನಿರಿ ಸ್ವಾಮಿ. ಸತ್ತನ
ರತಿ ಮನ್ಮಥ.
ಅದ ಪದ ಆಯ್ತು.
ರತಿ ಮನ್ಮಥ.
ರತಿ.
ಆಡ್ಲಿಲ್ಲ. ಬಳಿರೆ ಬಳಿಬಳರೆ ಸಾರಥಿ, ನಾರದ ಋಷಿಗಳ ಅಪ್ಪಣೆಯಂತ ಕಮಲವತಿಗೆ ತೆರಳಿ ಗೊಪ್ಪೆ ಮಪ್ಪಿನಿಂದ ಕಮಲನನ್ನು ಸಂಹರಿಸಿ
ಭೂಮಿ. ಬಲೇ.
ರತಿ ಎಂಬ ಬಣ್ಣ ಮುಂಡೆಯಂತ ನಿನ್ನನ್ನು ಪಟ್ಟದರಸಿಯಾಗಿ ಮಾಡಿಕೊಳ್ಳುವೆ.
ಬಲೇ.
ಜಾಗೃತಿಯಿಂದ ಅರಮನೆಗೆ ಹೋಗಿ ಸಂಧಾನಕ್ಕೆ 9 ತೋರಣಗಳನ್ನು ಬಂಧಿಸು, ತನ್ನಿಯನ್ನು ಮುಂಭಾಗದಲ್ಲಿ ನಿಲ್ಲಿಸು. ಐ ಸಾರಥಿ, ಬಳಿರ ಕಮಲಾವತಿ ನಗರಕ್ಕೆ ಕೂಟಿಯಿಂದ ಬಿಡು ಸಾರಥಿ.
ಭೂಪತಿ.
ಕಮಲವನ್ನು ಮಾಡಿಬಿಡು ಆ ಸಾರಥಿ.
ಅದೇ ಪ್ರಕಾರವಾಗಲಿ ದೇವ. ಬಾಮ್ಮ ರತಿ.
ಬಳಿ ಬಳಿರಲೆ ಸಾರಥಿ, ಹಾಗೂ ಅಲ್ಲಿ ನೋಡು, ಕಮಲಾವತಿ ಎಂಬ ನಗರವು ಸಮೀಪದಲ್ಲಿ ಆಯಿತು.
ಭೂಪತಿ.
ಈ ನಗರದ ಮುಂಭಾಗದೊಳು ನಮ್ಮ ತಾತ ನಗರೆಂಬಂತಿನ ನಾವು ಎಷ್ಟು ರೋಚಕವಾಗಿ ಕಾಣುವುದು ನೋಡು. ಸಾರಥಿ, ತಾವ್ಯಾರನ್ನು ಏರ್ಲಾಗಿ ಸೆಂಡು ಯೋಚನೆದು ಉಂಟಾದ ಮಾರ್ಗ ಆಯಾಸದಿಂದ ವಿಶ್ರಾಂತಿಗೊಳ್ಳಬೇಕಾಗಿದೆ.
ಬಲೇ.
ವನಭೂಮಿಯ ಆರಂಭದಲ್ಲಿ ನಿಲ್ಲಿಸು ಮತ್ತವರವರ ವಿಶ್ರಾಂತಿಗೋಸ್ಕರ.
ಹ.
ಒಳ್ಳೊಳ್ಳೆ ಮೆಡನ್ನು ಗೆಳತಿ ಏರ್ಪಡಿಸು. ನಾವಿರುವರು ಈ ವನದೊಳಗೆ ವಿಶ್ರಾಂತಿಗೊಳ್ಳೋಣ ಬಾ ಸಾರಥಿ. ಹೋಗಲಿ ಜಾಗ್ರತೆ.
ಅದೇ ಪ್ರಕಾರವಾಗಲಿ ದೇವ.
ಕಮಲ್ ರಾಜ, ಅರ್ಜುನ, ಭೀಮ ಇವ್ರು ಎಲ್ಲಾರಿಗೆ ಈ ಡ್ಯಾನ್ಸ್ ಮುಗಿದ್ರು ಕಿರೀಟ ಕಟ್ಟಿಟ್ಟು ಬಿಡ್ಬೇಕು.
ಭೂಪತಿ.
ಅಲ್ಲಿ ಮತ್ತೆ ಒಂದು ಗಂಟೆ ಲೇಟ್ ಮಾಡಿದ್ರೆ ನಿಮ್ಮ ಇಷ್ಟ ಅಂದ್ರೆ ವಾತಾವರಣ ಬೇಸಿಲ್ಲ. ಓಸ್ ಬಂದಿದ್ ಕಿರೀಟ ಕಟ್ಟಿಟ್ಟು ಬಿಡ್ರ.
ಬಳಿ ಬಳಿರಲೆ ಸಾರಥಿ, ಎತ್ತ ನೋಡಿದರು ಎಲ್ಲಿ ನೋಡಿದರು ಸಾಲು ಸಾಲು ಮಲ್ಲಿಗೆ ಕಮಲ ಪುಷ್ಪಗಳಿಂದ ಅಲಂಕೃತವಾದ ಪುಷ್ಪದ ವೃಕ್ಷಗಳು ಮಂದಮಾರ್ಗದ ಗತಿಯಿಂದ ಪರಿಮಳಗಳು.
ಭೂಪತಿ. ಬಲೇ.
ಸಾರಥಿ,
ಭೂಪತಿ.
ಮನ್ಮಥನ ಶೋಭಾಯಮಾನದಿಂದಪ್ಪುವ ಈ ಉದ್ಯಾನವನ್ನು ನಿರೀಕ್ಷಿಸಲು ಹೆಣ್ಣಗೆ ಮಾನದಾನವಂತ ಮಾಯಾರ್ಥವು ಓಕೇರು ಮೇಲಿಂದ ಮೇಲೆ ಅರಳುತ್ತಿರುವುದು.
ಹ.
ಭೂಪತಿ.
ಇಲ್ಲಿ ನೋಡು.
ನೋಡಿದನು ದೇವ.
ಸಾರಥಿ, ಏನು ವಿಚಿತ್ರವೋ ಸಾರಥಿ!
ಅದೇನು ದೇವ?
ದೂರದಲ್ಲಿ ಫಲ ಪುಷ್ಪಗಳಿಂದ ಭರಿತವಾದ ಪುಷ್ಪದ ಕಮಲಗಳು ಸದಾಗ್ರ ಬಲದಿಂದ ತನ್ನ ಸಖಿಯರೊಡನೆ ಉಲ್ಲಾಸದಿಂದ ವಿನೋದಾಟಗಳಿಂದ ಆಡ್ತಿರುವ ಸ್ತ್ರೀರತ್ನಗಳು ಯಾರಾಗಿರಬಹುದು? ಸಾರಥಿ, ಕಾಮದೇವತೆಗಳಾದ ಪದ್ಮಿನಿ ಎಂಬ ಕಾಮಿನಿ ತನ್ನ ನಿಜ ರೂಪದೊಳು ಬೆದ್ದು ಮರೆತು ತನ್ನ ಪತಿಯಾದ ರತಿ ಆಗಮನವನ್ನೇ ನಿರೀಕ್ಷಣೆ ಮಾಡಿಕೊಂಡಿರುವ ಪದ್ಮಿನಿ ಎಂಬ ಸ್ತ್ರೀಯಳು.
ಭೂಪತಿ. ಹ.
ವನಜ ಸಂವರ್ತಿನಿಯಾದ ಸುಲಾಸಿನಿ ಎಂಬ ಕಾಮಿನಿಯು ಅಥವಾ ವಿಲಾಸವೋ?
ಹ.
ಸಾರಥಿ,
ಭೂಪತಿ.
ದೇವಲೋಕದಿಂದ ನನಗಾಗಿ ಒಲಿದು ಬಂದಿರುವ ಸ್ತ್ರೀಯಳೇ ಏನು?
ಹ.
ಎಲ್ಲ ಸಾರಥಿ,
ಭೂಪತಿ.
ಇವಳನ್ನು ನೋಡಿದ್ಯಾ?
ನೋಡಿದನು ದೇವ.
ಹಾವಿನಂತ ಜಡೆ,
ಹ.
ಹಾವಿನಂತ ಜಡೆ, ಹಂಸದಂತ ನಡೆ, ಮಂಜಿನಂತ ಕಣ್ಣುಗಳು, ಗೂಬೆಯಂತ ಮುಂಗುರುಗಳು, ತಾಮರ ಹೂವಿನಂತ ಮೂಗುಗಳು.
ಅರೇ.
ಎಲ್ಲ ಸಾರಥಿ,
ಭೂಪತಿ.
ಅವಳ ದಂತ ತುಟಿಗಳು, ನಿಂಬೆ ಹಣ್ಣಿನಂತ ಕುಂಭ ಕುಚಗಳು, ಆ ಬಾ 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 ಬಾಳೆಹಣ್ಣಿನಂತ ತೊಡೆಯು.
ಬಲೇ.
ಎಲ್ಲ ಸಾರಥಿ,
ಭೂಪತಿ.
ಹಣ್ಣಿನಂತ ಮೈಬಣ್ಣ, ಮೈತಂಗ, ಇವಳ ವದನ ಬಣ್ಣ, ಜಗ ಜಗ ಇವಳ ನೋಟ, ಇವಳ ಮೈ ಮಾಟ.
ಅರೇ.
ಸಾರಥಿ,
ಭೂಪತಿ.
ಇವಳ ಕಾಲಲ್ಲಿರುವ ಗೆಜ್ಜೆ ಜಡಲ್ ಜಡಲ್ ಎಂಬ ಶಬ್ದಕ್ಕೆ ಎದೆಗೆ ಜಲ್ ಜಲ್ ಎನ್ನಿತಲೋ ಸಾರಥಿ.
ಹೌದೇ ದೇವ?
ಏನು ಸೌಂದರ್ಯ, ಏನು ಸೌಂದರ್ಯ, ಏನು ಕತೆ, ಎಷ್ಟು ವರ್ಣಿಸಿದರೂ ತೀರದಲ್ಲೋ ಸಾರಥಿ.
ಹೌದೇ ದೇವ?
ಕಾಂಡೀವೆಂಬ ಕೆತ್ತಡಿಯೋಳು ಕೋಲು ಮಿಂಚಿನಂತ ಈ ಲಲಾಮಣಿಗಳ ಕಡೆಗಣ್ಣು ಕಟಾಕ್ಷಗಳು ಮರಿಚರಣೆಗಳೆಂಬ ಶಸ್ತ್ರಗಳು ಎನ್ನ ಎದೆಯೊಳಗೆ ಆಗಿದ್ದವು.
ಅರೇ.
ಎಲ್ಲ ಸಾರಥಿ, ಶ್ರೀ ಜಗನ್ನ ಮೋಹನ ಕೃತಿಯಿಂದಿರುವ ಈ ನಾರಿಮಣಿಗಳ ಉಲ್ಲಾಸ ಸೊಗಸು ಎಂದು ಹೇಳಲಿ.
ಭೂಪತಿ.
ಚಂದ್ರಕಾಂತಿಯಿಂದ ನಿರ್ಮಿಸಿದ ಪುತ್ಥಳಿಯ ಕಂಗಳಿಸಲು ಸಾರಥಿ.
ಹ.
ಇದು ಅಲ್ಲದೆ ಎನ್ನ ಸೈನ್ಯ ಸಮುದಾಯ ವಸಂತ ಒಂದು ವಾರ್ತಾ ಬಂದಾಗಿ ತಂದದ ಆತ ಮೊದಲಾದ ಮೂರು ಕೋಟಿಲ ನಿಖರವೆಂಬ ಎನ್ನ ಹಾಗೆಯಂತೆ ಸಿದ್ಧನಾಗಿರುವನಲ್ಲ ಸಾರಥಿ.
ಭೂಪತಿ.
ಇನ್ನಾದರೆ ಈ ಮೋಗನಾಗಿ ವಿಲಾಸವೆಂಬ ಪಾಶದೋಳು ಬಿದ್ದು ಮುಂದಕ್ಕೆ ಹೋದನೆಂದರೆ ಎನ್ನ ಚರಣಂಗಳು ಹೇಳಿದಂತಾಗೆ
ಹ.
ಎನ್ನ ಮೋಗವು ಈ ನಾರಿ ವಾರಿಜಾತ
ಅರೇ.
ಸಾರಥಿ,
ಭೂಪತಿ.
ಸ್ತ್ರೀಯಳಾದ ಕೌರವ ರಾಜನ ಪುತ್ರಿಯಾದ ರತಿಯನ್ನು ತಂದು ಎನ್ನಗೆ ಲಗ್ನ ಮಾಡಿದರೆ ಸಾರ್ಥಕವೇನು? ಇರಲಿ, ಮೊದಲು ಈ ವನಿತಾ ಮಣಿಯರ ಜನನ ಸ್ಥಿತಿಗಳನ್ನು ತಿಳಿದು ಬಳಿಕ ಮುಂದೆ ಆಲೋಚನೆ ನೋಡಿಕೊಳ್ಳಬಹುದು.
ಹ.
ಮೊದಲಿರುವ ಈ ನಾರಿ ಮಣಿಯರ ಸಮೀಪಕ್ಕೆ ಹೋಗಿ ಮಾತನಾಡಿಸುವನು ಸಾರಥಿ.
ಅದೇ ಪ್ರಕಾರವಾಗಲಿ ದೇವ, ಒಂದ್ ನಿಮಿಷ.
ದರ್ಶನದಿಂದ ಎನ್ನಗೆ ಮಧುನಾತ್ರವು ಉದ್ಭವಿಸುತ್ತಿರುವುದು. ಎಲೆ ಸ್ತ್ರೀಯಳೇ, ಆದ ಕಾರಣ ನೀನು ದಾರು, ನಿನ್ನ ಜನನಿ ಜನಕರ ನಾಮಧೇಯವೇನು, ನಿನ್ನ ಪ್ರೀತಿಯಿಂದ ಕರಿವೆ ಹೆಸರೇನು? ವಿಸ್ತರವಾಗಿ ಪೇಳುವಂತಕಿಯಾಗು ಕಾಮಿನೇ ಮತ್ತ ಗತಿ ಕಾಮಿದೆ.
ನಾನು ದಾರಾಗಿದ್ದರೆ ನಿನಗೆ ಯಾತಕ್ಕೆ ಬೇಕು? ಸುಮ್ಮನೆ ಅಚ್ಚ ಕಡೆ ಹೋಗುವಂತವನಾಗು.
ಓಹೋ, ಸ್ತ್ರೀಯರ ಆಂತರ್ಯವು ತಿಳಿಯಲು ಯಾರಾಗಿದ್ದರು ಅಸಾಧ್ಯ. ಸ್ತ್ರೀಯರ ಸ್ವಭಾವವೇ ಇಂಥದ್ದು.
ಆ ಪರಸ್ತ್ರೀಯರನ್ನು ಕಂಡ ತಕ್ಷಣವೇ ಪುರುಷರು ಲಜ್ಜೆಯನ್ನು ತೊರೆದು ಮಾತನಾಡಿಸುವುದು ಸ್ವಾಭಾವಿಕವೆಂದು ತೋರುತ್ತದೆ.
ಎಲೆ ಸ್ತ್ರೀರತ್ನವೇ, ಹೋಗಿಲಿ ಬಿಡು, ನಿನ್ನನ್ನು ನಾನು ಮೋಸ ಮಾಡಲಿಕ್ಕೆ ಬರಲ್ಲ ಎಂದು ತಿಳಿಯರತಿ.
ಹಾಗಾದ್ರೆ ಬಂದವರು ದಾರು, ಅದನ್ನಾದರೂ ಹೇಳು.
ಬಂದರೆ ಏನಾಯಿತು? ಈ ಕೋ ನಿನ್ನ ಸುಂದರ ಮೂರ್ತಿ ಎಂಬ ಮಂಟಪದೊಳಗೆ ನಿನ್ನ ಮನಸ್ಸು ನಾಟಿ ಬೇರಿದ್ದರು ನಿನ್ನ ಮನೋಭಯವಂ ಕಿತ್ತಿ ಬೀಸಾಡಿವೆನು. ನಿನ್ನಲ್ಲಿ ವ್ಯಾಪ್ತವಾಗಿರುವ ಈ ಮೋಹದ ಪಾಶವನ್ನು ಖಡ್ಗದಿಂದ ಭೇದಿಸಿ ಈ ಕೋ ನಾನು ಹೊರಡಿವೆನು. ನೋಡು ನೋಡು ಸುಂದರಿ, ಕಂಬ ಕಂದರೆ
ನಿಲ್ಲು ನಿಲ್ಲು ಮೋಹನಾಂಗ, ನಿನ್ನ ಅಂಗನ ಮನೆಯನ್ನು ಬಿಟ್ಟು ನೀನು ಎಲ್ಲಿಗೆ ಹೋಗುವೆ?
ನಮ್ಮ ಅಂತಃಪುರಕ್ಕೆ ಹೋಗಿಬಿಡುವನು ಸುಂದರಿ.
ಇದು ಸರಿಯಲ್ಲ, ಅವಸರ ಮಾಡಬೇಡ.
ಮೋಹನಾಗಿ, ನೀನು ಎನ್ನ ಅಂಗನ ಮಣಿ ಎಂದು ಹೇಳಿದೆ ಅಲ್ಲ, ಅಂಗನ ಮಣಿ ಎನ್ನುವುದಕ್ಕೆ ಕಾರಣವೇನು ರಮಣೆ?
ಹಾ,
ಸದ್ಗುಣ ಭರಣೆ.
ಕಾರಣವನ್ನು ಕೇಳಿದೆಯಾ?
ಹೌದು ಸುಂದರಿ,
ನಾನು ನಿನ್ನ ಅಂಗನ ಮನೆಯಾಗಲು ಕಾರಣವೇನೆಂದು ಕೇಳಿದೆಯಾ?
ಹೌದು ಸುಂದರಿ,
ಕಾರಣ ಹೇಳಬೇಕೆ?
ಹೇಳಬೇಕು ಸುಂದರಿ,
ನಾನು ದಾರೆನ್ನುವುದು ತಿಳಿಸಬೇಕೆ?
ತಿಳಿಸಬೇಕು ಸುಂದರಿ.
ನನ್ನ ಈ ವಿಷಯವನ್ನು ಹೇಳಬೇಕೆ?
ನಿನಗೆ ಮನಸ್ಸಿದ್ದರೆ ತಿಳಿಸ ಸುಂದರಿ.
ಇಲ್ಲದಿದ್ದರೆ
ಇಲ್ಲ ಬಂದಿದ್ದ ದಾರಿಯನ್ನು ಹಿಡಿದು ಸುಮ್ಮನೆ ಹೋಗುವಂತಳಾಗ ಕಾಂತೆ ಗುಣ ಬಂದೆ.
ನೋಡು. ಆಹಾ,
ಓಹೋ,
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಕಾಂತೆ.
ಎನ್ನಯ ವಿಷಯವ ಹೇಳುವೆನು, ಮನವಿಹ ಮರ್ಮವ ತಿಳಿಸುವೆನು. ಸುಂದರನೇ ಓ ಚಂದಿರನೇ, ಸುಂದರನೇ ನೀ ನನ್ನವನೇ. ಕಮಲ ನಗರದ ಕಮಲ ರಾಜನ ಸುತೆಯು ರತಿಯು ನಾನು. ವನದಲ್ಲಿ ನಿನ್ನ ಕಂಡೆ, ಮನದಲ್ಲಿ ನಾ ಭಯಗೊಂಡೆ. ವನದಲ್ಲಿ ನಿನ್ನ ಕಂಡೆ, ಮನದಲ್ಲಿ ನಾ ಭಯಗೊಂಡೆ. ವಿಷಯ ತಿಳಿಸಿದೆ, ವ್ಯಸನ ತ್ಯಜಿಸಿದೆ, ನಿನಗೆ ನಾ ಶರಣಾದೆ. ಪ್ರಿಯ, ವಿಷಯವನ್ನೆಲ್ಲ ತಿಳಿಸಿ ನಿನಗೆ ಶರಣಾಗಿರುವೆನು ನಾನು.
ಪ್ರಿಯಳೇ, ಹೌದೇನು ಸುಂದರಿ?
ಈಗಲಾದರೂ ಅರ್ಥವಾಯಿತೆ?
ಅರ್ಥವಾಗಿರುವುದು ಸುಂದರಿ.
ಎನ್ನಯ ವಿಷಯವ ಹೇಳುವೆನು, ಮನವಿಹ ಮರ್ಮವ ತಿಳಿಸುವೆನು. ಸುಂದರನೇ ಓ ಚಂದಿರನೇ, ಸುಂದರನೇ ನೀ ನನ್ನವನೇ. ಅಹೋ ಪ್ರಿಯ,
ಅಯ್ಯ ಪ್ರಿಯಳೇ, ನಲ್ಲೇ
ನಲ್ಲ, ನಮ್ಮ ಪೂರ್ವ ಜನ್ಮದ ವಿಷಯವು ನಿನಗೆ ತಿಳಿದಿಲ್ಲವೇ?
ತಿಳಿದಲ್ಲ ಸುಂದರಿ,
ನಾನು ತಿಳಿಸಬೇಕೇ?
ತಿಳಿಸಬೇಕು ಸುಂದರಿ.
ಹೌದೇ?
ಹೌದು ಸುಂದರಿ.
ನಲ್ಲ, ಪೂರ್ವ ಜನ್ಮದಲ್ಲಿ ನೀನೇ ನನಗೆ ಪತಿಯಾಗಿದ್ದೆ, ನಾನೇ ನಿನಗೆ ಸತಿಯಾಗಿದ್ದೆ.
ನಲ್ಲೇ, ಹೌದೇನು ಸುಂದರಿ?
ಹೌದಲ್ಲವೇ?
ಹೌದು ಕಾಂತೆ,
ಈಗ ಅರ್ಥವಾಯ್ತು ನಿನಗೆ.
ಹೌದು ಸುಂದರಿ, ಅರ್ಥವಾಗಿರುವುದು ಕಾಂತೆ.
ನೀನು ಆ ಶಿವನ ಉರುಗಳಿಗೆ ಸುಟ್ಟು ಭಸ್ಮವಾಗಿ ರುಕ್ಮಿಣಿಯ ಗರ್ಭದಲ್ಲಿ ಜನಿಸಿ ಬಂದಿರುವೆ.
ಹೌದೇನು ಕಾಂತಿ?
ನಾನಾದರೂ ಆ ಶಿವನವರ ಪ್ರಸಾದದಿಂದ ಕಮಲಗಂಧಿಯ ಗರ್ಭದಲ್ಲಿ ಜನಿಸಿ ಬಂದಿರುವೆನು. ಈಗಲಾದರೂ ಪ್ರೀತಿ ಪ್ರಿಯ, ನಮ್ಮ ಪೂರ್ವ ಜನ್ಮದ ವಿಷಯ.
ಅಯ್ಯೇ ಪ್ರಿಯಳೇ, ನಮ್ಮ ಪೂರ್ವದ ವೃತ್ತಾಂತವನ್ನು ಕೇಳಿ ಎನ್ನಗೆ ಬಹಳ ಸಂತೋಷವಾಯಿತು.
ನನಗೂ ಸಹ ತಿಳಿಸಿ ಸಂತೋಷವಾಯಿತು.
ಆದ ಕಾರಣ ನೀನು ಸಂದೇಹ ಪಡೆದೆ ಎನ್ನ ತೊಡೆಯ ಮೇಲೆ ಕೂಡುವಂತಳಾಗ ರಮಣಿ ಸದ್ಗುಣ ಭರಣಿ.
ಅಹೋ ಪ್ರಿಯ, ನಲ್ಲ ನಮ್ಮ ವಿಷಯವನ್ನು ತಿಳಿಸಿ ನನಗೂ ಕೂಡ ಸಂತೋಷವಾಯಿತಲ್ಲವೇ?
ಅಯ್ಯೇ ಪ್ರಿಯಳೇ, ನಲ್ಲೇ. ಹೌದೇನು ಸುಂದರಿ?
ಹೌದು ಪ್ರಿಯ.
ನಿನ್ನ ಶಂಕದಂತ ಧ್ವನಿಯಿಂದ ಗಾನವನ್ನ ಸಂತೋಷ ಪಡಿಸ ಕಾಂತೇ ಗುಣವಂತೆ.
ಆಹಾ
ಓಹೋ
ಪ್ರಿಯ.
ಪ್ರಿಯಳೇ,
ಅಹೋ ಪ್ರಿಯ, ನಲ್ಲ ಹೇಳಲೆ.
ಅಯ್ಯೇ ಪ್ರಿಯಳೇ, ನಲ್ಲೇ. ಅದೇನು ಚೆನ್ನಾಗಿ ಹೇಳು ಕಾಂತಿ.
ಬಂದಾಯ್ತ ಪ್ರಿಯ, ಬಂದಾಯ್ತ, ನಿನ್ನ ಮೇಲೆ ಪ್ರೀತಿ ಬಂದಾಯ್ತ, ಬಂದಾಯ್ತ ಪ್ರಿಯ, ಬಂದಾಯ್ತ, ನಿನ್ನ ಮೇಲೆ ಪ್ರೀತಿ ಬಂದಾಯ್ತ, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ. ಪ್ರಿಯ ನಲ್ಲ
ಪ್ರಿಯಳೇ, ನಲ್ಲೇ.
ಮೋಹನಾಂಗ, ವಿಷಯವೆಲ್ಲ ಗೊತ್ತಾಯ್ತಲ್ಲವೇ?
ಮೋಹನಾಂಗಿ, ಗೊತ್ತಾಗಿರ್ಬೋದು ಸುಂದರಿ.
ಮತ್ತಿನ್ನೇ ತಕ್ಕಿತಡ?
ಆಗಬೇಕು ಸುಂದರಿ.
ಬಾರ ಬಾರ ಹತ್ತಿರ ಬಾ, ಬಾರ ಬಾರ ಹತ್ತಿರ ಬಾ, ಬಂದಾಯ್ತ ಪ್ರಿಯ ಬಂದಾಯ್ತ, ನಿನ್ನ ಮೇಲೆ ಪ್ರೀತಿ ಬಂದಾಯ್ತ. ನಿನ್ನ ರೂಪಕ್ಕೆ ನಾನು ಸೋತೆನು, ನಿನ್ನ ಬಳಿಗೆ ನಾನು ಬಂದೆನು, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ. ಬಾರ ಬಾರ ಹತ್ತಿರ ಬಾ, ಬಾರ ಬಾರ ಹತ್ತಿರ ಬಂದಾಯ್ತ ಪ್ರಿಯ ಬಂದಾಯ್ತ, ನಿನಗೆ ಪ್ರೀತಿ ಬಂದಾಯ್ತ. ಆಹೋ ಪ್ರಿಯ.
ಅಯ್ಯೇ ಪ್ರಿಯಳೇ, ನಲ್ಲೇ,
ನಲ್ಲ, ನಿನಗಾಗಿ ಗಂಧ ಪುಷ್ಪ ಪರಿಮಳವನ್ನು ತಂದಿರುವೆನು, ಸ್ವೀಕರಿಸು, ಎನ್ನನ್ನು ಉದ್ಧರಿಸು ನನ್ನ ಬುದ್ಧಿ ಸಂಪನ್ನ.
ಸ್ತ್ರೀಯರ ಒಳಗೆ ತಿರುಪವತಿ ಎಂಬ ಹೆಸರು ಪಡೆದಿರುವ ರತಿಯೇ, ಎನ್ನ ಪ್ರೇಮದ ಚಂದಿರ ಕೆಂದವರೆ ಮೂಗಿದ ಚೆಲಿವೆ, ನಿನಗೆ ಸರಿಸಾಟಿ ಯಾರಿಲ್ಲವೇ? ಕಂಚಿ ಕುಪ್ಪಸವನ್ನು ತೊಟ್ಟು ಜರಿತಾದ ಸೀರೆಯನ್ನು ಉಟ್ಟು ಹಣೆಗೆ ಸಿಂಧೂರ ತಿಲಕವನ್ನಿಟ್ಟು ಕಣ್ಣಿಗೆ ಕಾಡಿಗೆ ಹಚ್ಚಿದ ಕೋಮಲಾಗಿಯೇ, ಈ ನಿನ್ನ ಕೈ ಬಳಸತಿಗೆ ನಾ ಬೆರಗಾದನೆ.
ಹಾ, ಹೌದೇ?
ಅಯ್ಯೇ ಸುಂದರಿ, ನವಿಲಿನಂತೆ ನರ್ತಿಸಿ ಎನ್ನ ಮನ ಸಂತೋಷ ಪಡಿಸರತಿಯೇ, ಎನ್ನ ಮೋಹದ ಸತಿ.
ಸುಂದರ ಪ್ರಿಯ, ನವಿಲಿನಂತೆ ನರ್ತಿಸಬೇಕೆ?
ಪ್ರಿಯಳೇ, ಹೌದು ಸುಂದರಿ,
ನಿನ್ನ ಮನಸ್ಸನ್ನು ಸಂತೋಷಗೊಳಿಸಬೇಕೆ?
ಹೌದು ಸುಂದರಿ, ಹೌದು ಕಾಂತೆ.
ಹೌದೇ? ಆಹಾ.
ಓಹೋ ಕಾಂತೆ,
ಕಾಂತ, ಭಲೆ ಭಲೆ ಭಲೆ. ಓ ನಲ್ಲ, ಹೇಳಲೆ?
ನಲ್ಲೇ ಹೇಳಬೇಕು ಸುಂದರಿ.
ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನು ಕೇಳು ಇನಿಯನೇ. ಪ್ರಿಯ, ನೀ ನನ್ನ ಮಾತು ಕೇಳುವೆಯಾ?
ಪ್ರಿಯಳೇ, ಕೇಳುವೆನು ಸುಂದರಿ.
ಹೌದೇ?
ಹೌದು ಸುಂದರಿ.
ನನ್ನ ಮನಸ್ಸಿಗೆ ಸಂತೋಷವಾಯಿತು.
ಹೌದೇನು ಸುಂದರಿ?
ಹೌದಲ್ಲವೇ?
ಹೌದು ಕಾಂತೆ.
ನೀ ಎನ್ನ ಮಾತು ಕೇಳಯ್ಯ. ಓ ನಲ್ಲನೆ ಸವಿ ಮಾತೊಂದ ನುಡಿವಿನ, ನಾನೇಳುವ ಮಾತನು ಕೇಳು ಇನಿಯನೇ.
ಪ್ರಿಯ,
ಪ್ರಿಯಳೇ,
ನಿನ್ನನ್ನು ಈ ವನದಲ್ಲಿ ಕಂಡು ನನ್ನ ಮನಸ್ಸಿಗೆ ಹೇಗಾಯ್ತು ಗೊತ್ತೇ?
ಅದು ಹೇಗಾಗಿರ್ಬೋದು ಸುಂದರಿ?
ಹೇಳಲೇ?
ಹೇಳಬೇಕು ಸುಂದರಿ,
ಹೇಳುವೆಯಾ?
ಹೇಳ ಕಾಂತೆ.
ಆಹಾ, ಹಾಲು ಜೇನು ಬೆರೆತಂತೆ ಮನಸ್ಸು ಮನಸ್ಸು ಬೆರೆತಾಯ್ತು, ಬಾಳಲ್ಲಿ ಹರುಷ ತಂದಿತು.
ಓಹೋ
ನಾವೆಂದೆಂದು ಈ ಒಂದಾಗಿ, ನಾವೆಂದೆಂದು ಈ ಒಂದಾಗಿ ಇರುವಾಸೆ ಬಂದಿತು. ಲಲಲ ಲಲಲ ಲಲಲ, ಓ ನಲ್ಲನೆ ಸವಿ ಮಾತೊಂದ ನುಡಿವಿನ, ನಾ ಹೇಳುವ ಮಾತನು ಕೇಳು ವಿನಿಯನೇ. ಪ್ರಾಣೇಶ್ವರ, ಹೃದಯೇಶ್ವರ, ಏಕಾಂತ ಮಂದಿರಕ್ಕೆ ಹೋಗೋಣ ಎಂದು ಹೇಳಿದೆಯಲ್ಲ,
ಪ್ರಾಣೇಶ್ವರಿ, ಹೃದಯೇಶ್ವರಿ, ಹೌದು ಸುಂದರಿ.
ಆದರೆ ಈಗ ಅದು ತಕ್ಕ ಸಮಯವಲ್ಲ.
ಹೌದೇನು ಸುಂದರಿ?
ಹಿರಿಯರ ಅಪ್ಪಣೆ ಪಡೆದು ನಾವಿಬ್ಬರ ಲಗ್ನವಾದ ನಂತರ ಏಕಾಂತ ಮಂದಿರದಲ್ಲಿ ನಿನ್ನ ಆಸೆಯನ್ನು ಪೂರೈಸುವುದು ನನ್ನ ಬುದ್ಧಿ ಸಂಪನ್ನ.
ಹೌದೇನು ಸುಂದರಿ? ಅಯ್ಯೇ ಕಮಲ ರಾಜನ ಪುತ್ರಿ, ಕೋಮಲ ಗಾತ್ರೆ, ಈ ನಿನ್ನ ಮುದ್ದು ಮುಖವನ್ನು ಎಷ್ಟು ವರ್ಣಿಸಿದರೂ ಸಾಲದು.
ಆಹಾ,
ಈ ನಿನ್ನ ಕುಡಿ ನೋಟಕ್ಕೆ ನಾ ಸೋತಿರುವೆನು. ಈ ನಿನ್ನ ಅಮರ ಪ್ರೀತಿ ನಾ ಬಯಸಿರುವನು. ನಿನ್ನ ಉಸಿರಿರುವವರೆಗೂ ನಾ ಪ್ರೀತಿಸುವೆನು. ನಿನ್ನ ಶಂಖದಂತ ಕಂಠದಿಂದ ಇನ್ನೊಂದು ಗಾನವನ್ನಾಡೆ ಸುಂದರಿ, ಕಮ್ಮು ಕಂದರೆ. ಹೌದು ಸುಂದರಿ.
ಆ ಕಾಂತ, ಇದು ಎಲ್ಲದು?
ಕಾಂತೆ, ಕಾಂತೆ,
ಆಹಾ,
ಓಹೋ
ಪ್ರಿಯ, ಹೇಳಬೇಕೆ?
ಪ್ರಿಯಳೇ, ಹೇಳಬೇಕು ಕಾಂತೆ.
ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಳಿ ಬಾರ ಬಾರ ಬಾರ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ.
ನಿನ್ನ ಮೇಲೆ ನನ್ನ ಮನಸ್ಸು ಬಾಳದಿದೆ, ಯಾಕಳೇನು ನಿನ್ನ ಜೋಡಿ ಮೆಚ್ಚಿ ಬಂದೆನ. ಬಾ ಬಾಳಿನ ರಾಜ ನನ್ನ ಬಣ್ಣದ ತೇರ, ಬಾ ಬಾಳಿನ ರಾಜ ನನ್ನ ಬಣ್ಣದ ತೇರ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ.
ಕಮಲರಾಜ, ಭೀಮ, ಅರ್ಜುನ, ಕಮಲಗಂಧಿ, ರತಿ, ದ್ರೌಪದಿ, ಓಸ್ ಮಂದಿ ಬಂದಿಲ್ಲಿ ಸ್ಟೇಜ್ ಮ್ಯಾಗ ಸೇರ್ಬೇಕು.
ಪಾರ್ಥ, ನಾನಿನ್ನು ಹೋಗಲು.
ಕೃಷ್ಣ ಎಲ್ಲಾರ.
ಅಯ್ಯೇ ಮನೋಹರಿಯೇ, ನಿನ್ನ ಮಧುರವಾದ ಗಾನದಿಂದ ಎನ್ನಗೆ ಮಧುರಾರ್ಧವು ಉದ್ಭವಿಸುತ್ತಿರುವುದು.
ಮನೋಹರ,
ಆದ ಕಾರಣ ನೀನು ಸಂಧ್ಯೆಯ ಪರಿಜನ ಶೇಖರವನ್ನು ಸಿದ್ಧಪಡಿಸುವಂತಳಾಗ ರಮಣಿ ಸದ್ಗುಣಾಭರಣೆ.
ನಿನ್ನ ಇಚ್ಛೆಯಂತಾಗ್ಲಿ ಪ್ರಿಯ.
ಕಮಲರಾಜ, ಭೀಮ, ಅರ್ಜುನ,
ಬಡಿ ಬಡಿ ರೇ ಸಾರಥಿ, ಕಮಲಾವತಿ ನಗರಕ್ಕೆ ಚುರುಕಿಂದ ರಥವನ್ನು ಬಿಡಗೊಟ್ಟ ನಾಡು ಸಾರಥಿ, ಕೃಷ್ಣದೇವರನ್ನು ಜಾಗ್ರತೆ.
ಭೂಮನಿ, ಬಾಬಾ ಕೃಷ್ಣ. ಅದೇ ಪ್ರಕಾರವಾಗಲಿ ದೇವ.